ನಮಸ್ಕಾರ ನಾನು ಈರಣ್ಣ ಹಡಪ್ಪ ಸಣ್ಣೂರ್ ಕಲ್ಯಾಣ ಕರ್ನಾಟಕ ವಿಭಾಗೀಯ ಅಧ್ಯಕ್ಷರು ಕಲಬುರಗಿ ಹನ್ನೆರಡನೇ ಶತಮಾನದ ವಿಶ್ವಗುರು ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿ ಹನ್ನೆರಡನೇ ಶತಮಾನದ ಕ್ರಾಂತಿ ಹೋರಾಟದಲ್ಲಿ ಜಾತಿ ಶೋಷಣೆ ಅಸ್ಪೃಶ್ಯತೆಗಳನ್ನು ಹೋಗಲಾಡಿಸಲು ಮಹಾಮಾನವತವಾದಿ ಅಣ್ಣ ಬಸವಣ್ಣನವರ ಬೆನ್ನೆಲುಬಾಗಿ ಅವರ ಮಾರ್ಗದರ್ಶಕರಾಗಿ ಅನುಭವ ಮಂಟಪದ ಆಧಾರ ಸ್ತಂಭವಾಗಿ ಸೇವೆ ಮಾಡತಕ್ಕಂಥ ಮೇಷಗಿಶರಣ್ಣ ಹಡಪಾದಪ್ಪನ ವಂಶಿಸ್ತರಾದ ನಾವು ಹಿಂದುಳಿದ ವರ್ಗದಲ್ಲಿ ಹಿಂದುಳಿದ ವರ್ಗ ಶೋಷಣೆ ಅಸ್ಪೃಶ್ಯತೆ ದಿನನಿತ್ಯ ನಮ್ಮ ಜನರ ಮೇಲೆ ದೌರ್ಜನ್ಯ ಇನ್ನೂ ಕೂಡ ನಡೀತಾನೆ ಇದೆ ಇಂಥ ಸಮಾಜ ಬಾಬಾ ಸಾಹೇಬರ ಅಣ್ಣ ಬಸವಣ್ಣ ಸಿದ್ಧಾಂತ ಆದರ್ಶಗಳನ್ನು ಪಾಲಿಸ್ತಾ ಇವತ್ತಿನ ದಿವಸ ನಮ್ಮ ಮೂಲ ವೃತ್ತಿ ಬಸವಣ್ಣನವರು ಹೇಳಿದ ಹಾಗೆ ಕಾಯಕವೇ ಕೈಲಾಸ ಕಾಯಕದಲ್ಲಿ ಕೈಲಾಸ ಕಂಡಂತಹ ನಮ್ಮ ಸಾತ್ವಿಕ ಸಮಾಜ ಹಡ್ಬ ಸಮಾಜ ಈ ಚೌರಿಕ ಸಮಾಜ ಈ ಸಮಾಜವು ಯಾವುದೇ ಜಾತಿ ಮಾಡದೆ ಎಲ್ಲ ಮೇಲ್ವರ್ಗದವರಿಗೆ ದಲಿತರಿಗೆ ಹಿಂದುಳಿದವರಿಗೆ ಮತ್ತು ಅಲ್ಪಸಂಖ್ಯಾತ ಎಲ್ಲರಿಗೂ ಚೌರ ಮುಂಡನೆ ಮಾಡಿ ಸೇವೆ ಮಾಡ್ತಕ್ಕಂಥ ಎರಡನೇ ತಾಯಿಯಾಗಿ ಸೇವೆ ಮಾಡ್ತಕ್ಕಂಥ ಸಮಾಜ ಈ ಸಮಾಜವು ರಾಜಕೀಯವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ತೀರಾ ಹಿಂದುಳಿದಿದೆ ಅದಕ್ಕೋಸ್ಕರ ನಾವು ಬಹಳಷ್ಟು ಸರ್ಕಾರಗಳಿಗೆ ಹೋದ ಸರ್ಕಾರಕ್ಕೆ ಮತ್ತು ಈಗಿನ ಸರ್ಕಾರಕ್ಕೆ ಬಹಳಷ್ಟು ಮನವಿ ಕೂಡ ಮಾಡಿದೆವು ನಮ್ಮ ಹಡಪ್ಪ ಸಮಾಜದ ಕೆಲವು ಬೇಡಿಕೆಗಳನ್ನು ಕೂಡಲೇ ಈಡೇರಿಸಿರಿ ಅಂತ ಆದರೂ ಇನ್ನೂ ಕೂಡ ಮಾಡ್ತಾ ಇಲ್ಲ ಈಗಿನ ಮುಖ್ಯಮಂತ್ರಿಗಳು ಬಿ ಎಸ್ ಯಡಿಯೂರಪ್ಪ ಸಾಹೇಬರು ಉಪಮುಖ್ಯಮಂತ್ರಿಗಳಾದಂತಹ ಗೋವಿಂದ ಸಾಹೇಬರು ಎರಡು ಸಾವಿರದ ಹದಿನೇಳು ಸಾಲಿನಲ್ಲಿ ಕಲಬುರಗಿ ವಿಶ್ವ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಒಂದು ಜಿಲ್ಲಾ ಬೃಹತ್ ಹಡಪ ಸಮಾಜದ ಬೃಹತ್ ಸಮಾವೇಶನ ಆಯೋಜನೆ ಮಾಡಿದ್ದೆವು ಆಯೋಜನೆ ಮಾಡಿದ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿ ನನ್ನ ಸರ್ಕಾರ ಬರಲಿ ನನ್ನ ಮುಖ್ಯಮಂತ್ರಿ ಆಗಲಿ ಆದರೆ ಇಪ್ಪತ್ತ್ ನಾಲ್ಕು ಗಂಟೆಯಲ್ಲಿ ಸಮ ಸಂಪೂರ್ಣ ಭೇಟಿಗಳು ಈಡೇರಿಸ್ತೀನಿ ಇವತ್ತು ಮಾನ್ಯ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಭರವಸೆಯನ್ನು ಕೊಟ್ಟಿದ್ದರು ಆದರೆ ಆ ಭರವಸೆ ಇನ್ನೂ ಕೂಡ ಈಡೇರಿಲ್ಲ ನಮ್ಮ ಹಡಪ್ಪ ಸಮಾಜದ ಮತಗಳನ್ನು ಸೆಳೆಯಲು ಮತಗಳನ್ನು ಪಡೆಯಲು ಒಂದು ಭರವಸೆ ಕೊಟ್ಟಿದ್ದರು ಆ ಭರವಸೆ ಭರವಸೆಯಾಗಿ ಉಳಿದು ಹೋಗಿದೆ ನಮ್ಮ ಹಡಪ್ಪ ಸಮಾಜದ ಪ್ರಮುಖ ಬೇಡಿಕೆಗಳಂತಂದ್ರೆ ಹಡಪಾ ಸಮಾಜನ್ನು ಕಟಗರಿ ಒನ್ಗೆ ಸೇರಿಸಬೇಕು ಇಲ್ಲಾಂದ್ರೆ ಕೇಂದ್ರ ಸರ್ಕಾರಕ್ಕೆ ಎಸ್ ಟಿ ಮತ್ತು ಸಿಗೆ ಶಿಫಾರಸ್ ಮಾಡಬೇಕು ಎರಡನೇದಾಗಿ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಮಂಡಳಿ ಮಾಡಬೇಕು ಮೂರನೇದಾಗಿ ತಮ್ಮ ಪಕ್ಷದಲ್ಲಿ ದೃಢ ಯಾವುದಾದ್ರೂ ಒಂದು ಸೂಕ್ತ ವ್ಯಕ್ತಿಯನ್ನು ನಿಗಮ ಮಂಡಳಿಯ ನಾಮನಿರ್ದೇಶನ ಅಧ್ಯಕ್ಷ ರಾಜ್ಯಾಧ್ಯಕ್ಷರಾಗಿ ಮಾಡಬೇಕಂತ ಬೇಡಿಕೆ ಇಟ್ಟಿದ್ದೆವು ಆದರೆ ಗೊತ್ತಾಗಲಿಲ್ಲ ಇದು ಭರವಸೆ ಭರವಸೆಯಾಗಿ ಉಳಿತದಂತ ಅನ್ಕೊಂಡಿದ್ದೆವು ಯಾಕಪ್ಪ ಅಂದ್ರೆ ಇವತ್ತು ಇಪ್ಪತ್ನಾಲ್ಕು ಗಂಟೆ ಅಲ್ಲ ಇಪ್ಪತ್ನಾಲ್ಕು ತಿಂಗಳು ಕೂಡ ಆದರೂ ಯಡಪ್ಪ ಸಮಾಜ ಬೇಡಿಕೆಗಳು ಈಡೇರಿಸಿಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ ತಮ್ಮ ಮೇಲೆ ಅಪಾರವಾದ ಗೌರವ ಇದೆ ನಮ್ಮ ಹಡಪಾ ಸಮಾಜಕ್ಕೆ ಮತ್ತು ತಾವು ನುಡಿದಂತೆ ನಡೀತೀರಿ ಅಂದಿರಿ ಪುಣ್ಯ ಕೋಟಿ ಅಂದಿರಿ ಸಪ್ತ ಸಾತ್ ಸಪ್ತ ವಿಕಾಸ ಅಂತ ಕೂಡ ಹೇಳ್ತಾ ಇದ್ದೀರಿ ಆದರೆ ಇದು ಹಡಪಾ ಸಮಾಜ ಒಂದು ಸಾತ್ವಿಕ ಸಮಾಜ ಬಾಬಾ ಸಾಹೇಬರ ಬಸವಣ್ಣನ ಅದರ್ಶ ಸಿದ್ಧಾಂತಗಳ ಮೇಲೆ ನಡೆಯುವ ಸಮಾಜ ಈ ಸಮಾಜ ತಮಗೆ ಗೊತ್ತಿದೆ ತಮ್ಮ ಜೊತೆಯಲ್ಲಿದ್ದೀವಿ ಯಾವಾಗಲೂ ಆದರೆ ತಾವು ಇನ್ನೂ ಕೂಡ ನಮ್ಮ ಹಡಪ್ಪ ಸಮಾಜ ಕಡೆಗಣಿಸ್ತಾ ಇದ್ದೀರಿ ಅದು ಗೊತ್ತಾಗ್ತಾ ಇಲ್ಲ ಈ ಹಡಪ್ಪ ಸಮಾಜ ಇಲ್ಲಿವರೆಗೂ ಯಾವುದೇ ಟೈರ್ಗೆ ಬೆಂಕಿ ಹಚ್ಚಿ ಹೋರಾಟ ಮಾಡಿಲ್ಲ ಯಾವುದೇ ಬಸ್ಗಳಿಗೆ ಕಲ್ಲು ಹೊಡೆದಿಲ್ಲ ಯಾವುದೇ ಕಚೇರಿ ಮೇಲೆ ಕಲ್ಲು ತೂರಾಟ ಮಾಡಿಲ್ಲ ಯಾವುದೇ ಸರ್ಕಾರಿ ಆಸ್ತಿ ಪಾಸ್ತಿ ಹಾಳು ಮಾಡಿಲ್ಲ ಹಾಗಾದರೆ ನಾವು ಶಾಂತಿವಾದಿಗಳು ಅಂತಲ್ಲ ನಾವು ಬಾಬಾ ಸಾಹೇಬರ ಬಸವಣ್ಣ ಸಿದ್ಧಾಂತ ಪರಿಪಾಲಿಸುವ ಸಾತ್ವಿಕ ಸಮಾಜ ಈ ಸಮಾಜಕ್ಕೆ ಅನ್ಯಾಯವಾದಾಗ ನಾವು ಕಂಕಣಕ್ಕೆ ಕಟ್ಟಿ ನಾವು ತಯಾರಾಗುವ ಪರಿಸ್ಥಿತಿ ಒಂದು ಯಾಕಪ್ಪ ಅಂದರೆ ಇಡೀ ಕರ್ನಾಟಕದಲ್ಲಿ ಹದಿನೆಂಟು ಲಕ್ಷ ಜನಸಂಖ್ಯೆ ಕೂಡ ನಾವಿದ್ದೇವೆ ಅಂಕಿ ವಂಶಗಳು ತೆಗೆದುಕೊಳ್ಳಿ ಮಾನ್ಯ ಮುಖ್ಯಮಂತ್ರಿಗಳೇ ಹದಿನೆಂಟು ಲಕ್ಷ ಜನಸಂಖ್ಯೆ ಇದ್ರು ಕೂಡ ಇವತ್ತು ಯಾವುದೇ ಒಂದು ಸಣ್ಣ ನಾಮಿನೇಟ್ ಕೂಡ ಗ್ರಾಮ ಪಂಚಾಯತಿ ಲೆವೆಲ್ನಾಗ ತಾಲೂಕು ಪಂಚಾಯತಿ ಲೇವಲ್ನಾಗಲಿ ಜಿಲ್ಲಾ ಪಂಚಾಯತ್ ರಾಜ್ಯ ಮಂಡಲ ನಾಮಿನೇಟ್ ಇಲ್ಲ ಎಮ್ ಎಲ್ ಸಿ ಇಲ್ಲ ಎಮ್ ಎಲ್ ಎ ಇಲ್ಲ ಹದಿನೆಂಟು ಲಕ್ಷ ಜನಸಂಖ್ಯೆ ರಾಜಕೀಯ ಕುಂಠಿತವಾಗಿದೆ ಹಿನ್ನಡೆ ನಮ್ಗೆ ಕುಂಠಿತವಾಗಿದೆ ಅದಕ್ಕೋಸ್ಕರ ನಮ್ಮ ಜನರ ಆರ್ಥಿಕತೆಯನ್ನು ಹೆಚ್ಚಿಸಲು ಜನರಿಗೆ ಆರ್ಥಿಕ ಸಹಾಯವಾಗಲು ಇವತ್ತಿನ ದಿವಸ ಈ ಒಂದು ಕೂಡಲೇ ಮೂರು ಬೇಡಿಕೆಗಳನ್ನು ಈಡೇರಿಸಬೇಕು ಒಂದು ವೇಳೆ ಈಡೇರಿಸಿದ ಪಕ್ಷದಲ್ಲಿ ಇಡೀ ಕರ್ನಾಟಕದಲ್ಲಿ ಹದಿನೆಂಟು ಲಕ್ಷ ಜನಸಂಖ್ಯೆ ನಾವು ಬೆಂಗಳೂರು ಬಂದು ಹೋರಾಟ ಮಾಡತಕ್ಕಂತ ಅನಿವಾರ್ಯವಾಗುತ್ತದೆ ಬಸವಣ್ಣ ಮಹಾಮಾನವತಿ ಬಸವಣ್ಣ ಅಣ್ಣ ಬಸವಣ್ಣ ಹಡಪದಪ್ಪಣ್ಣ ದಪ್ಪಣ್ಣ ಎರಡು ದೇಹ ಒಂದು ಜೀವ ಇದ್ರು ಬಸವಣ್ಣ ಬಿಟ್ಟ ಅಪ್ಪಣ್ಣ ಇರ್ತಿಲ್ಲ ಅಪ್ಪಣ್ಣ ಬಿಟ್ಟ ಬಸವಣ್ಣ ಇರ್ತಿಲ್ಲ ಆದ್ರೆ ಈ ಅಪ್ಪಣ್ಣನ ಸಮಾಜಕ್ಕೆ ತಾವು ಕಡೆಗಣಿಸ್ತಾ ಇದ್ದೀರಿ ಇದು ಬಸವ ತತ್ವ ನುಡಿಯುವಂಥ ನಿಮ್ಮ ಬಾಯಲ್ಲಿ ಬರಬಾರದು ಬಸವಣ್ಣನ ಅನುಯಾಯಿ ಅಂತ ಹೇಳ್ತೀರಿ ಬಸವಣ್ಣ ಆದರ್ಶ ಸಿದ್ಧಾಂತ ಪಾಲಿಸಿದ್ರ ಅಂತ ಹೇಳ್ತೀರಿ ಇದು ಹಳಪ ಸಮಾಜಕ್ಕೆ ಬಹಳ ನೋವಾಗಿದೆ ಅಕ ಮುಖ್ಯವಾಹಿನಿ ತರಲಾಗಿರಿ ಒಂದು ಹಳಪ ಸಮಾಜ ಈ ಒಂದು ಶರಣತತ್ವ ಸಮಾಜ ಸಾತ್ವಿಕ ಸಮಾಜ ಈ ಸಮಾಜದ ಜನರಿಗೆ ಒಳಿತನ್ನು ಮಾಡಿ ತಾವು ಕೊಟ್ಟ ಭರವಸೆ ಕಲಬುರಗಿಯಲ್ಲಿ ಕೊಟ್ಟ ಭರವಸೆ ಈಡೇರಿಸ್ರಿ ಅಂತ ಹೇಳ್ತೀನಿ ಒಂದು ವೇಳೆ ತಾವು ಈಡೇರಿಸ ಪಕ್ಷದಲ್ಲಿ ಮುಂದಿನ ಹೋರಾಟಗಳು ಮುಂದಿನ ಬಯೋ ಎಲೆಕ್ಷನ್ ಚುನಾವಣೆ ತಮ್ಮ ವಿರೋಧ ಮಾಡಬೇಕಾಗ್ತದ ಅಂತ ಈ ಟಿ ವಿ ಮಾಧ್ಯಮದ ಮುಖಾಂತರ ನಾ ಹೇಳಕ್ಕೆ ಇಚ್ಛಾ ಪಡ್ತೀನಿ